ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ. ಯಾಕೆ ಅಂದರೆ ಇದು ತುಂಬ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ. ನಿಮ್ಮನ್ನು ನಾನು ಇವತ್ತು ದ್ವಾಪರ ಯುಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ಈ ಥರ ಹೇಳ್ತಾ ಇದ್ದೀನಿ ಅಂತೀರಾ? ಹೌದು, ಶ್ರೀಕೃಷ್ಣ, ನಾವು ನಮ್ಮ ಭಗವಾನ್ ಶ್ರೀಕೃಷ್ಣ ಮಹಾಭಾರತವನ್ನು ನಡೆಸಿದವನು, ಇಡೀ ಸಮಾಜಕ್ಕೆ ಒಬ್ಬ ನೈತಿಕ ವ್ಯಕ್ತಿಯಾಗಿ ಒಳ್ಳೆಯ ಮಾರ್ಗವನ್ನು ತೋರಿಸಿದವನು, ಭಗವದ್ಗೀತೆಯನ್ನು ಬೋಧಿಸಿದವನು ಎಂದೆಲ್ಲ ಹೇಗೆ ಕರಿತೀವಿ ಅಂಥ ಶ್ರೀಕೃಷ್ಣ ಪರಮಾತ್ಮನ ಹುಟ್ಟು ಸಾಮಾನ್ಯವಾಗಿರಲಿಲ್ಲ. ಅವನು ಸಹ ಅವನ ಜನನವೇ ಒಂದು ರೋಚಕವಾಗಿತ್ತು. ಅಂತಹ ಭಗವಾನ್ ಶ್ರೀಕೃಷ್ಣನ ಜನನ ರಹಸ್ಯವನ್ನು ನಿಮ್ಮ ಮುಂದೆ ಇವತ್ತು ಹೇಳಲು ಹೊರಟಿದ್ದೇನೆ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಇಂಥ ಮಹಾನ್ ಪುಣ್ಯಕಥೆಯನ್ನು ತಡ ಮಾಡದೆ ಕೇಳೋಣ. ಭಗವಾನ್ ಶ್ರೀಕೃಷ್ಣನ ಜನನದ ಬಗ್ಗೆ ನಿಮಗೆಷ್ಟು ಗೊತ್ತು ಗೆಳೆಯರೇ? ಕೃಷ್ಣನ ಜನನವೇ ಒಂದು ರೋಚಕ. ಶ್ರೀಕೃಷ್ಣನು ವಿಷ್ಣುವಿನ 8ನೇ ಅವತಾರವಾಗಿದ್ದು, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಮಥುರಾದಲ್ಲಿ ಜನಿಸುತ್ತಾನೆ. ಅವನು ಹುಟ್ಟುತ್ತಲೇ ಕಷ್ಟವನ್ನು ಮೈಗೂಡಿಸಿಕೊಂಡು ಹುಟ್ಟಿದವನು. ಶ್ರೀಕೃಷ್ಣ ಎತ್ತ ತಾಯಿಯ ಪ್ರೀತಿ ಇಲ್ಲದೆ ಬೆಳೆದ. ಕೃಷ್ಣನ ಜನನದ ಕಥೆಯೇ ರೋಚಕ. ಇಲ್ಲಿದೆ ಭಗವಾನ್ ಶ್ರೀಕೃಷ್ಣನ ಜನನ ಕಥೆ. ಶ್ರೀಕೃಷ್ಣನ ನಂಬಿಕೆಗಳ ಪ್ರಕಾರ ಆಗಸ್ಟ್ 11ರ ಮಂಗಳವಾರದಂದು ಅವನ ಜನನವಾಗುತ್ತದೆ. ಆ ದಿನವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಅದ್ಧೂರಿಯಾಗಿ ನಾವು ಇಂದಿಗೂ ಸಹ ಆಚರಿಸುತ್ತೇವೆ. ಅಂಥ ಶ್ರೀಕೃಷ್ಣನ ಜೀವನವೇ ಹೋರಾಟದಿಂದ ಪ್ರಾರಂಭವಾಯಿತು ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ಶ್ರೀಕೃಷ್ಣ ಪರಮಾತ್ಮನು ಶ್ರೀ ವಿಷ್ಣುವಿನ ಅವತಾರವೇ ಆದರೂ ಸಹ ಸಾಮಾನ್ಯ ಜನರು ಅನುಭವಿಸುವ ಸುಖ ದುಃಖ, ನೋವು ನಲಿವು, ಹಸಿವು ನೀರಡಿಕೆ, ಸಾವು ನೋವು ಎಲ್ಲವನ್ನು ಅನುಭವಿಸಿ ಲೋಕಕ್ಕೆ ಒಂದು ಮಾದರಿಯಾಗಿ ನಿಲ್ಲುತ್ತಾರೆ. ತನ್ನ ಭಾವದಲ್ಲಿ ಎಷ್ಟೇ ನೋವಿದ್ದರೂ ಸಹ ಯಾವತ್ತೂ ಸಹ ಆಚೆ ವ್ಯಕ್ತಪಡಿಸಿದವನಲ್ಲ ಶ್ರೀಕೃಷ್ಣ. ತನ್ನ ನಗುಮುಖದಿಂದಲೇ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡವನು. ಹಾಗೆ ಸಮಾಜಕ್ಕೆ ಸಮಸ್ಯೆಗಳಿಗೂ ಪರಿಹಾರವನ್ನು ಕೊಟ್ಟವನು. ಇಂತಹ ವಿಶಿಷ್ಟ ವ್ಯಕ್ತಿತ್ವವುಳ್ಳ ಶ್ರೀಕೃಷ್ಣ ಮುರಳಿ ಮನೋಹರ ಶ್ರೀಕೃಷ್ಣ ಹುಟ್ಟಿದ ದಿನ 5 ವಿಶಿಷ್ಟ ಘಟನೆಗಳು ನಡೆಯುತ್ತವೆ ಸ್ನೇಹಿತರೆ. ಆ ಘಟನೆಗಳು ಯಾವುವೆಂದರೆ, 1, ಶ್ರೀಕೃಷ್ಣನ ಜನನ ಕಾರಾಗೃಹದಲ್ಲಿ ಆಗುತ್ತದೆ. ಅಂದು ವಿಪರೀತ ಮಳೆಯಾಗಿರುತ್ತದೆ. 2, ಶ್ರೀಕೃಷ್ಣನ ನೋಡಿ ಯಮುನಾ ನದಿಯು ಬೋರ್ಗರೆಯುತ್ತಾ ಇರುವಂಥ ಯಮುನಾ ನದಿಯೇ ಶಾಂತವಾಗಿ ಅವನು ನದಿ ದಾಟಲು ದಾರಿ ಮಾಡಿಕೊಡುತ್ತದೆ. 3, ಯಾರಿಗೂ ತಿಳಿಯದ ಹಾಗೆ ಮಕ್ಕಳನ್ನು ಅದಲು ಬದಲು ಮಾಡಲಾಗುತ್ತದೆ.
ಹಾಗೆ ನಾಲ್ಕನೇದು, ವಸುದೇವನನ್ನು ನಂದರು ಸ್ವಾಗತ ಮಾಡುತ್ತಾರೆ. ಐದು, ಯೋಗ ಮಾಯೆಯಿಂದ ಕಂಸನಿಗೆ ಕೃಷ್ಣ ಬದುಕಿರುವ ವಿಷಯ ತಿಳಿಯುತ್ತದೆ. ಶ್ರೀಕೃಷ್ಣನ ಜನನವು ಮಥುರಾ ನಗರ, ಇವಾಗಿನ ಉತ್ತರ ಪ್ರದೇಶದಲ್ಲಿ ಆಗುತ್ತದೆ. ಇದು ಆಗುವುದಕ್ಕೂ ಮೊದಲು ಕಂಸನ ಕ್ರೂರತೆ ಮತ್ತು ಭವಿಷ್ಯವಾಣಿ ಕೃಷ್ಣ ಹುಟ್ಟುವುದಕ್ಕೂ ಮೊದಲು ತಿಳಿದಿರುತ್ತದೆ. ಅಂದರೆ ಕಂಸನಿಗೆ ನಿನ್ನ ತಂಗಿಯಾದ ದೇವಕಿಯ ಹೊಟ್ಟೆಯಲ್ಲಿ ಎಂಟನೇ ಮಗು ಹುಟ್ಟಿ ಅದು ನಿನ್ನ ಸಾವಿಗೆ ಕಾರಣವಾಗುತ್ತದೆ ಎಂದು ದೈವವಾಣಿಯು ಕಂಸನಿಗೆ ತಿಳಿಸಿರುತ್ತದೆ. ಇದಕ್ಕೆಲ್ಲ ಮೊದಲು ಕಂಸನ ಬಗ್ಗೆ ತಿಳಿದುಕೊಳ್ಳುವುದು ಒಳಿತು ಅನ್ನಿಸುತ್ತದೆ. ಕಂಸ ಎಂಬುವ ಮಹಾರಾಜನು ಬೇರೆ ಯಾರೂ ಅಲ್ಲ, ಶ್ರೀಕೃಷ್ಣ ಪರಮಾತ್ಮನ ಸ್ವಂತ ಸೋದರ ಮಾವ. ಅವನ ತಾಯಿ ದೇವಕಿಯು ಕಂಸನ ತಂಗಿಯಾಗಿರ್ತಾಳೆ. ಕಂಸನು ಮಹಾನ್ ಕ್ರೂರಿಯಾದ ರಾಜನಾಗಿರುತ್ತಾನೆ. ತನ್ನ ರಾಜ್ಯದಲ್ಲಿ ಪ್ರಜೆಗಳಿಗೆ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಕೊಡುತ್ತಾನೆ. ಹಾಗೆ ಹಾಲು ಮೊಸರು ಮುಂತಾದವುಗಳನ್ನು ಕರ ರೂಪದಲ್ಲಿ, ಅಂದರೆ ಟ್ಯಾಕ್ಸ್ ಅಂತೀವಲ್ಲ, ಟ್ಯಾಕ್ಸ್ ರೂಪದಲ್ಲಿ ಪಡೆದುಕೊಳ್ಳುತ್ತಿರುತ್ತಾನೆ. ಅತ್ಯಂತ ಬಡವರಿಗೂ ಸಹ ಹಿಂಸೆ ಕೊಟ್ಟು ರಾಜ್ಯದಲ್ಲಿ ಎಲ್ಲರಿಗೂ ಹಿಂಸಿಸಿ ಕ್ರೂರ ರಾಜನೆನಿಸಿಕೊಂಡಿರುತ್ತಾನೆ. ಹಾಗೂ ಅವನ ರಾಕ್ಷಸಿ ಗುಣಗಳಿಗೆ ಪ್ರಜೆಗಳು ಬೆಚ್ಚಿ ಬಿದ್ದಿರುತ್ತಾರೆ. ಅಷ್ಟೇ ಅಲ್ಲದೆ ಇವನಿಗೆ ಯಾವಾಗ ಕೆಟ್ಟ ಸಾವು ಬರುತ್ತದೋ ಎಂದು ಕೂಡ ಅನಿಸಿರುತ್ತದೆ. ಆ ರಾಕ್ಷಸಿ ಕೃತ್ಯವನ್ನು ಎಸಗುವ ರಾಕ್ಷಸಿಯ ಗುಣಗಳುಳ್ಳ ಕಂಸನು ದೈತ್ಯರೊಂದಿಗೆ, ಅಂದರೆ ರಾಕ್ಷಸರೊಂದಿಗೆ ಸ್ನೇಹಿತನಾಗಿರುತ್ತಾನೆ. ಮಹಾಕ್ರೂರಿಯಾದ ಕಂಸನಿಗೆ ದೇವಕಿ ಎಂಬ ತಂಗಿ ಇರುತ್ತಾಳೆ. ಅವಳಿಗೆ ವಾಸುದೇವ ಎಂಬ ಯುವಕನೊಂದಿಗೆ ಮದುವೆ ನಿಶ್ಚಯ ಮಾಡಿ ಮದುವೆ ಮಾಡುತ್ತಾನೆ. ಆ ಮದುವೆ ಸಂದರ್ಭದಲ್ಲಿ ಅವನಿಗೆ ಒಂದು ದೈವವಾಣಿ ಕೇಳುತ್ತದೆ. ಏನು ದೈವವಾಣಿ ಅಂತಂದರೆ, ದೇವಕಿಯ ಹೊಟ್ಟೆಯಲ್ಲಿ ಎಂಟನೇ ಮಗುವಾಗಿ ಜನಿಸಿದವನು ನಿನ್ನ ಸಾವಿಗೆ ಕಾರಣನಾಗುತ್ತಾನೆ ಎಂದು ದೈವವಾಣಿ ನುಡಿಯುತ್ತೆ. ಈ ದೈವವಾಣಿಯಿಂದ ಬೆಚ್ಚಿ ಬಿದ್ದಂಥ ಕಂಸನು ಆಗ ತಾನೇ ವಿವಾಹವಾಗಿದ್ದ ತನ್ನ ತಂಗಿ ದೇವಕಿಯನ್ನು ಹಾಗೂ ವಸುದೇವನನ್ನು ಕೊಲ್ಲಲು ಮುನ್ನುಗ್ಗಿ ಹೋಗುತ್ತಾನೆ. ಆಗ ವಸುದೇವನು ಬೇಡಿಕೊಳ್ಳುತ್ತಾನೆ, ನನಗೆ ಜನಿಸಿದಂಥ ಪ್ರತಿಯೊಂದು ಮಗುವನ್ನು ನಿನಗೇ ಕೊಡುತ್ತೇನೆ, ನಮ್ಮನ್ನು ಏನು ಮಾಡಬೇಡ ಎಂದು ಕೇಳಿಕೊಂಡಾಗ ಸರಿ ಎಂದು ಸಮ್ಮತಿಸಿ ಆ ವಸುದೇವ ಹಾಗೂ ದೇವಕಿ ಇಬ್ಬರನ್ನು ಕಾರಾಗೃಹದಲ್ಲಿ ಇರಿಸುತ್ತಾನೆ. ವಸುದೇವ ಹಾಗೂ ದೇವಕಿಯವರಿಗೆ ಕಾರಾಗೃಹದಲ್ಲೇ 6 ಮಕ್ಕಳು ಜನನವಾಗುತ್ತವೆ. ಆ ಪ್ರತಿಯೊಂದು ಮಗು ಜನಿಸಿದಾಗ ಕಂಸನು ಕಾರಾಗೃಹಕ್ಕೆ ಬಂದು ಬಹು ಕ್ರೂರವಾಗಿ ಆ ಮಕ್ಕಳನ್ನು ಕಾರಾಗೃಹದ ಗೋಡೆಗಳಿಗೆ ಎಸೆದು ಅಪ್ಪಳಿಸಿ ಅವುಗಳನ್ನು ಕೊಂದು ಹೋಗಿರ್ತಾನೆ. ತಮ್ಮ ಎತ್ತು ಮಕ್ಕಳು ತಮ್ಮ ಎದುರಿಗೆ ಗೋಡೆಗೆ ಅಪ್ಪಳಿಸಿ ಹುಟ್ಟಿದ ತಕ್ಷಣವೇ ಸಾವನ್ನಪ್ಪಿ ನೋಡಿ ತಂದೆ ತಾಯಿಯರಾದ ದೇವಕಿ ಮತ್ತು ವಸುದೇವರು ತುಂಬ ಮರುಗುತ್ತಾರೆ, ಹಾಗೆ ವ್ಯಥೆಯನ್ನು ಅನುಭವಿಸುತ್ತಾರೆ. ಅವರು ಶ್ರೀ ವಿಷ್ಣುವಿನಲ್ಲೂ ಕೇಳಿಕೊಳ್ಳುತ್ತಾರೆ. ಆಗ ಶ್ರೀ ವಿಷ್ಣುವು ರಾತ್ರಿ ಕನಸಿನಲ್ಲಿ ದೇವಕಿ ಹಾಗೂ ವಸುದೇವರಿಗೆ ಬಂದು ಬಿಟ್ಟು ಭವಿಷ್ಯವಾಣಿ ರೀತಿಯಲ್ಲಿ ನುಡಿಯುತ್ತಾರೆ, ನನ್ನ ಎಂಟನೇ ಅವತಾರವು ನಿನ್ನ ಗರ್ಭದಲ್ಲಿ ಜನಿಸುತ್ತದೆ, ಅವನು ಕೃಷ್ಣನೆಂದು. ಹಾಗೆ ಅವನು ನಿಮ್ಮ ಬಿಡುಗಡೆಗೂ ಕಾರಣನಾಗುತ್ತಾನೆ, ನಿಮ್ಮ ಅಣ್ಣ ಕಂಸನ ವಧೆಗೂ ಕಾರಣನಾಗುತ್ತಾನೆ, ಈ ಪ್ರಪಂಚಕ್ಕೆ ಒಳ್ಳೆ ಮಾರ್ಗವನ್ನು ತೋರಿಸುತ್ತಾನೆ ಎಂದು ಹೇಳುತ್ತಾರೆ ವಿಷ್ಣು ಪರಮಾತ್ಮನು. ಇದಾದ ನಂತರ ದೇವಕಿ ಹಾಗೂ ವಸುದೇವರಿಗೆ ಏಳನೇ ಮಗು ಜನಿಸುತ್ತದೆ. ಆ ಏಳನೇ ಮಗುವೇ ಬಲರಾಮ. ಬಲರಾಮನು ದೇವರ ಲೀಲೆಯಿಂದ ರೋಹಿಣಿಯ ಗರ್ಭಕ್ಕೆ ವರ್ಗಾಯಿಸಲ್ಪಡುತ್ತಾನೆ. ಆಗ ಅವನು ಸಹ ಬದುಕುಳಿಯುತ್ತಾನೆ. ಹೀಗೆ 7 ಮಗುಗಳು ಒಂದಾದರ ಮೇಲಂತೆ ಜನಿಸಿ 6 ಮಕ್ಕಳನ್ನು ಕಂಸ ಕೊಂದು ಏಳನೇ ಮಗು ದೇವರ ಕೃಪೆಯಿಂದ ಪಾರಾಗುತ್ತದೆ. ಆ ಏಳನೇ ಮಗುವೇ ಆದಿಶೇಷನ ಬಲರಾಮನ ಅವತಾರವಾಗಿರುತ್ತದೆ. ಎಂಟನೇ ಮಗು ಜನನದ ಸಮಯ, ಅದು ಶ್ರೀ ವಿಷ್ಣುವಿನ ಅವತಾರದ ಶ್ರೀಕೃಷ್ಣ ಅವತಾರದ ಮಗುವಾಗಿರುತ್ತದೆ. ಶ್ರೀಕೃಷ್ಣನು ಹುಟ್ಟುವ ಸಮಯ ಅರ್ಧ ರಾತ್ರಿಯಾಗಿರುತ್ತದೆ. ಹಾಗೆ ಮಳೆಗಾಲ, ಮಿಂಚು ಗುಡುಗು ಜೊತೆಯಾದ ರಾತ್ರಿಯಾಗಿರುತ್ತದೆ. ಅರ್ಧ ರಾತ್ರಿ 12 ಗಂಟೆಗೆ ದೇವಕಿಗೆ ಎಂಟನೇ ಮಗು ಜನನವಾಗುತ್ತದೆ. ಅದೇ ಶ್ರೀ ವಿಷ್ಣುವಿನ ಶ್ರೀಕೃಷ್ಣ ಅವತಾರದ ಮಗುವಾಗಿರುತ್ತದೆ. ಮಗು ಹುಟ್ಟಿದ ಕ್ಷಣದಲ್ಲಿ ಈ ಕಾರಾಗೃಹದ ಎಲ್ಲ ಬಾಗಿಲುಗಳು ಸಹ ತಾನಾಗಿಯೇ ತೆರೆದುಕೊಳ್ಳುತ್ತವೆ. ಎದುರಿಗೆ ಕುಳಿತಿದ್ದ ಕಾವಲುಗಾರರುಗಳು ತಾನಾಗೇ ನಿದ್ರಿಸುತ್ತಿರುತ್ತಾರೆ. ಹಾಗೆ ಅವರಿಗೆ ಹಾಕಿದ್ದಂಥ ಸರಪಳಿಗಳು ತಾನಾಗೇ ಕಟ್ಟಾಗಿ ಕೆಳಗೆ ಉದುರುತ್ತವೆ. ಅಷ್ಟರಲ್ಲಿ ವಿಷ್ಣುದೇವನು ವಸುದೇವನಿಗೆ ಪ್ರತ್ಯಕ್ಷನಾಗಿ ಹೇಳುತ್ತಾನೆ, ಈ ಮಗುವನ್ನು ರಕ್ಷಿಸಬೇಕು, ನೀನು ಒಂದು ಬುಟ್ಟಿಯಲ್ಲಿ ತೆಗೆದುಕೊಂಡು ಗೋಕುಲಕ್ಕೆ ಈಗಲೇ ಹೊರಟು ಬಿಡು. ಅಲ್ಲಿ ಯಶೋದೆ ಮತ್ತು ನಂದ ಅಂತ ಇರುತ್ತಾರೆ, ಅವರಿಗೆ ಈ ಮಗುವನ್ನು ತಲುಪಿಸು ಎಂದು ಆಜ್ಞೆ ಇಡುತ್ತಾರೆ. ಮಗುವೇ ನನ್ನ ಎಂಟನೇ ಅವತಾರದ ಮಗು ಶ್ರೀಕೃಷ್ಣನೆಂದು ಹೆಸರಿನವನಾಗಿದ್ದು ಇವನು ಮುಂದೆ ಲೋಕವನ್ನು ರಕ್ಷಣೆ ಮಾಡುವವನಾಗಿರುತ್ತಾನೆ ಎಂದು ಹೇಳುತ್ತಾರೆ. ಆಗ ವಸುದೇವನು ಒಂದು ಕ್ಷಣವೂ ತಡ ಮಾಡದೆ ಮಗುವನ್ನು ಒಂದು ಬುಟ್ಟಿಯಲ್ಲಿ ಎತ್ತಿಕೊಂಡು ಹೊರಡುತ್ತಾನೆ. ಹೊರಟಾಗ ರಾತ್ರಿ ಪೂರಿ ತುಂಬ ಮಳೆಯಾಗುತ್ತಿದ್ದರಿಂದ, ಮಿಂಚು ಗುಡುಗುಗಳು ಇದ್ದಿದ್ದರಿಂದ ಯಮುನಾ ನದಿಯು ಸಹ ಬೋರ್ಗೊರೆಯುತ್ತಾ ಇರುತ್ತದೆ. ಆದರೆ ಆಗ ಶ್ರೀಕೃಷ್ಣನ ಪಾದ ಯಮುನಾ ನದಿಗೆ ತಿಳಿಸುತ್ತಿದ್ದಂತೆ ಯಮುನೆಯು ಶಾಂತಳಾಗುತ್ತಾಳೆ. ಶಾಂತಳಾಗಿ ದಾರಿ ಮಾಡಿಕೊಡುತ್ತಾಳೆ ಹೋಗಲು. ಹಾಗೆ ಆದಿಶೇಷನು ತನ್ನ ಎಡೆಯನ್ನು ಬಿಚ್ಚಿಬಿಟ್ಟು ಅವನಿಗೆ ಮಳೆ ಬೀಳದಂತೆ ಶ್ರೀಕೃಷ್ಣನಿಗೆ ವಸುದೇವನ ಬುಟ್ಟಿಯ ಮೇಲೆ ಛತ್ರಿಯ ರೀತಿಯಲ್ಲಿ ಹೋಗುತ್ತಾನೆ. ಒಂದು ರೀತಿ ಹೊದಿಕೆಯ ರೀತಿ ಆದಿಶೇಷನು ರಕ್ಷಣೆ ಮಾಡುತ್ತಾನೆ ಶ್ರೀಕೃಷ್ಣನನ್ನು. ವಸುದೇವನು ಆದಿಶೇಷ ಹಾಗೂ ಯಮುನೆಯ ಸಹಾಯದಿಂದ ಶ್ರೀಕೃಷ್ಣನನ್ನು ಗೋಕುಲಕ್ಕೆ ಕರೆದುಕೊಂಡು ಹೋಗಲು ಸಹಾಯವಾಗುತ್ತದೆ. ಗೋಕುಲದಲ್ಲಿ ಹೋಗಿ ತನ್ನ ಸ್ನೇಹಿತನಾದ ನಂದಗೋಪ ಇರುವಲ್ಲಿಗೆ ಬರುತ್ತಾನೆ. ಆ ದಿನ ನಂದಗೋಪಗೆ ಒಂದು ಹೆಣ್ಣು ಮಗುಗೆ ಯಶೋದೆಯು ಜನ್ಮ ನೀಡಿರುತ್ತಾಳೆ. ಬಂದಂಥ ವಸುದೇವ ಮಗುವನ್ನು ಯಾರಿಗೂ ತಿಳಿಯದಂತೆ ಯಶೋದೆಯ ಹೆಣ್ಣು ಮಗುವನ್ನು ಎತ್ತಿಕೊಂಡು ಕೃಷ್ಣನನ್ನು ಯಶೋದೆಯ ಬಳಿ ಮಲಗಿಸಿ ಬರುತ್ತಾರೆ. ಮೂಲಗಳ ಪ್ರಕಾರ ನಂದಗೋಪನಿಗೆ ವಸುದೇವ ಬರುತ್ತಾನೆ, ಮಗುವನ್ನು ಬದಲಾಯಿಸುತ್ತಾನೆ ಎಂದು ಗೊತ್ತಿರುತ್ತದೆ. ಅದಕ್ಕಾಗಿ ಅವನು ಅವನನ್ನು ಸ್ವಾಗತಿಸಿರುತ್ತಾನೆ. ಹೀಗೆ ಮಗುವನ್ನು ಯಾರಿಗೂ ತಿಳಿಯದಂತೆ ವಾಸುದೇವ ಬದಲಾಯಿಸಿ ಹೆಣ್ಣು ಮಗುವನ್ನು ಎತ್ತುಕೊಂಡು ವಾಪಸ್ಸು ಕಾರಾಗೃಹಕ್ಕೆ ಬರುತ್ತಾನೆ. ಹೀಗೆ ಮಕ್ಕಳನ್ನು ಬದಲಾಯಿಸಿದ ನಂದ ಹಾಗೂ ವಸುದೇವರಿಗೆ ಯೋಗ ಮಾಯೆಯಿಂದ ಇಬ್ಬರಿಗೂ ಶಿಶು ಬದಲಾವಣೆ ಮಾಡಿದ್ದು ಮರೆತೋಗಿರುತ್ತದೆ. ವಸುದೇವ ನಂದ ಅವರ ಹೆಣ್ಣು ಶಿಶುವಿನೊಂದಿಗೆ ಮಥುರಾ ಜೈಲಿಗೆ ಬರುವಷ್ಟರಲ್ಲಿ ಕಂಸನಿಗೆ ಅವರಿಗೆ ಎಂಟನೇ ಮಗು ಜನಿಸಿರುವ ವಿಚಾರ ತಿಳಿದು ಅದನ್ನು ಕೊಲ್ಲಲು ಬರುತ್ತಾನೆ. ಕಂಸನು ಎಲ್ಲ ಮಕ್ಕಳನ್ನು ಕೊಂದ ರೀತಿಯಲ್ಲೇ ಈ ಮಗುವನ್ನು ಕೊಲ್ಲಲು ಮಗುವನ್ನು ಎತ್ತಿ ಗೋಡೆಗೆ ಅಪ್ಪಳಿಸುತ್ತಾನೆ. ಆಗ ಮಗು ಯೋಗ ಶಕ್ತಿಯಿಂದ ಮೇಲೆ ಏರುತ್ತದೆ. ಮೇಲೆ ಹೋಗಿಬಿಟ್ಟು ತನ್ನ ದಿವ್ಯ ರೂಪವನ್ನು ಪ್ರದರ್ಶಿಸುತ್ತದೆ. ಹೇಳುತ್ತದೆ, ನಿನ್ನ ಸಾವು ಖಚಿತ, ನಿನ್ನನ್ನು ಸಂಹಾರ ಮಾಡುವವನು ಬದುಕಿದ್ದಾನೆ, ನಾನಲ್ಲ, ಎಂಟನೇ ಮಗು ಎಂದು ಅವನಿಗೆ ಸತ್ಯವನ್ನು ತಿಳಿಸಿ ವಿಂಧ್ಯಾಚಲ ಎಂಬ ಪರ್ವತವನ್ನು ಏರಿ ಕುಳಿತುಕೊಳ್ಳುತ್ತಾಳೆ. ಇಂದಿಗೂ ಸಹ ಆಕೆಯನ್ನು ವಿಂಧ್ಯವಾಹಿನಿ, ವಿಂಧ್ಯಾಚಲ ದೇವಿ ಎಂದು ಕರೆಯಲಾಗುತ್ತದೆ. ಹೀಗೆ ಶ್ರೀಕೃಷ್ಣನು ಸುರಕ್ಷಿತವಾಗಿ ಗೋಕುಲವನ್ನು ಸೇರಿ ಅಲ್ಲಿ ವೃಂದಾವನದಲ್ಲಿ, ಮಥುರಾ ದ್ವಾರಕೆಯಲ್ಲಿ ಅವನ ಲೀಲೆಗಳನ್ನು ನಡೆಸುತ್ತಾನೆ. ಅವನು ಪ್ರೌಢಾವಸ್ಥೆಗೆ ಬಂದಾಗ ಕಂಸನನ್ನು ವಧಿಸಿ ಧರ್ಮವನ್ನು ಸ್ಥಾಪಿಸಿ ರಾಜ್ಯದಲ್ಲಿ ಮತ್ತೆ ಪ್ರಜೆಗಳಿಗೆ ಶಾಂತಿ ಮತ್ತು ನೆಮ್ಮದಿಯ ಜೀವನ ನಡೆಸಲು ಅನುವು ಮಾಡಿಕೊಡುತ್ತಾನೆ. ಹಾಗೆ ಆ ರಾಜ್ಯಕ್ಕೆ ಅವರ ತಾತರಾದ ಉಗ್ರಸೇನ ಅವರನ್ನು ಮತ್ತೆ ರಾಜನನ್ನಾಗಿ ಘೋಷಿಸುತ್ತಾನೆ. ಈ ಉಗ್ರಸೇನನು ಕಂಸನ ತಂದೆಯಾಗಿರ್ತಾರೆ. ಅವರ ತಂದೆಯನ್ನೇ ಸೆರೆಯಲ್ಲಿಟ್ಟಂಥ ಪಾಪಿ ಕಂಸ. ಮುಂದೆ ಶ್ರೀಕೃಷ್ಣನು ಮತ್ತೆ ರಾಜ್ಯಗಳಲ್ಲಿ ಅಸ್ಥಿರತೆ ಹಾಗೂ ಪ್ರಜೆಗಳಲ್ಲಿ ಅಸತ್ಯ ಎಲ್ಲ ಜಾಸ್ತಿ ಆದಾಗ ಧರ್ಮ ಸ್ಥಾಪನೆಗಾಗಿ ಮಹಾಭಾರತವೆಂಬ ದೊಡ್ಡ ಯುದ್ಧವನ್ನೇ ನಡೆಸಿ ಕೌರವರ ಅಧರ್ಮವನ್ನು ಅಳಿಸಿ ಪಾಂಡವರ ಧರ್ಮವನ್ನು ಮತ್ತೆ ಪ್ರತಿಸ್ಥಾಪಿಸುತ್ತಾರೆ. ಹಾಗೂ 18 ದಿನಗಳು ನಡೆದ ಯುದ್ಧದಲ್ಲಿ ಯುದ್ಧದ ಪ್ರಾರಂಭದಲ್ಲೇ ಭಗವದ್ಗೀತೆಯನ್ನು ಶ್ರೀ ಅರ್ಜುನನಿಗೆ ಬೋಧಿಸುತ್ತಾರೆ. ಹೀಗೆ ಸ್ವಯಂ ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನು ತಾನು ಸಹ ಸಾಮಾನ್ಯರಂತೆ ಬದುಕಿ ಜಗತ್ತಿಗೆ ಒಳಿತು ಮಾಡಿ ಹಾಗೆ ಸಂದೇಶವನ್ನು ಕೊಟ್ಟಿದ್ದಾನೆ. ಇಲ್ಲಿಗೆ ಶ್ರೀಕೃಷ್ಣನ ಜನ್ಮ ರಹಸ್ಯದ ಕತೆ ಮುಕ್ತಾಯವಾಯಿತು. ಈ ನನ್ನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.